ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ಕಾಲ ಎಷ್ಟೊಂದು ಬದಲಾವಣೆಯಾಗಿದೆ ನೋಡಿ. ಯಾಕೆಂತಂದರೆ ಅನೇಕ ಜನ ಇವತ್ತು ಬಹಳ ಫಾಸ್ಟ್ ಫಾಸ್ಟ್ ಲೈಫಲ್ಲಿ ಅಡ್ಯಾಪ್ಟ್ ಆಗಿದ್ದಾರೆ. ಹಾಗೆ ಮಕ್ಕಳು ಸಹ ಇವತ್ತು ನಿಂತಲ್ಲಿ ನಿಲ್ತಾ ಇಲ್ಲ, ಅಷ್ಟೊಂದು ಸ್ಪೀಡಾಗಿ ಹೋಗ್ಬಿಡ್ತಿದ್ದಾರೆ. ಯಾಕೆಂದರೆ ಮೊದಲು ಪ್ರೀತಿಸಿದವ್ರನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳೋಕ್ಕೆ ಸುಮಾರು 5-6 ವರ್ಷಗಳ ಕಾಲ ತೆಗೆದುಕೊಳ್ತಾ ಇದ್ರು, ಅಥವಾ 2 ವರ್ಷಗಳ ಕಾಲ ತೆಗೆದುಕೊಳ್ತಾ ಇದ್ರು. ಆದರೆ ಇತ್ತೀಚೆಗೆ ಅದು ಟ್ರೆಂಡ್ ಬದಲಾವಣೆ ಆಗಿದೆ. ಯಾಕಂದರೆ ಈಗ ಹೈಸ್ಕೂಲ್ ಮುಗಿಸಿ PUC entry ಆಗತ್ಲೇ ಇವತ್ತು ಹುಡುಗ ಹುಡುಗಿ ಲವ್ ಮಾಡೋಕ್ಕೆ ಆರಂಭ ಮಾಡ್ತಾರೆ. ನಾನು ಈ ಒಂದು ವಿಷಯ ಟಾಪಿಕ್ ಬಗ್ಗೆ ನಿಮಗೆ ಈ ಥರ ಹೇಳ್ತಾ ಇರೋದು ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಯಾಕಂದರೆ ನಾವು ವಾಸ್ತವ ಸಂಗತಿ ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಚಿಕ್ಕಮಗಳೂರಿನ ಪುತ್ತೂರಿನ ಒಂದು ಕೊಂಬೆಟ್ಟು ಅಂತಕ್ಕಂತಹ ಒಂದು ಕಾಲೇಜಿನಲ್ಲಿ, ಅದರಲ್ಲೂ ಸರ್ಕಾರಿ ಕಾಲೇಜಿನಲ್ಲಿ ಹುಡುಗ ಹುಡುಗಿ ಕ್ಲಾಸ್ಮೇಟ್ಸು. ಸೊ ಹುಡುಗ ಆ ಹುಡುಗಿಗೆ ಚಾಕುವಿನಿಂದ ಇರಿದು ಬಿಡ್ತಾನಂತೆ. ಸೊ ಕೈಗೆ ಒಂದಿಷ್ಟು ಗಾಯಗಳಾಗ್ತವೆ. ಓಕೆ, ಇಬ್ಬರು ಕ್ಲಾಸ್ಮೇಟ್ಸ್ ಒಂದೇ ರೂಮ್, ಒಂದೇ ಕ್ಲಾಸ್ ರೂಮಲ್ಲಿ ಕಲಿತಾರ? ಇಲ್ಲ, ಅವರು ಬೇರೆ ಬೇರೆ ಸೆಕ್ಷನಲ್ಲಿ, ಒಬ್ಬರು ಆರ್ಟ್ಸು ಮತ್ತು ಇನ್ನೊಬ್ಬರು ಕಾಮರ್ಸ್ ಅಂತೆ. ಸೊ ಈ ಕಾಮರ್ಸ್ ಓದ್ತಾ ಇರೋದು ಈ ಹುಡುಗಿ. ಸೊ ಫಸ್ಟ್ PUC ಇವರು ಓದ್ತಾ ಇರೋದು. ಆ ಹುಡುಗ ಆ ಹುಡುಗಿಯನ್ನು ಇವತ್ತು ಬೆಳಗ್ಗೆ ಫಾಲೋ ಮಾಡ್ತಾನೆ. ಸೊ ಫಾಲೋ ಮಾಡುವಾಗ ಹುಡುಗಿ ಹಿಂತಿರುಗಿ ನೋಡ್ತಾಳೆ, ನೋಡಿ ಕೇಳ್ತಾಳೆ, ಯಾಕೆ ಫಾಲೋ ಮಾಡ್ತಾ ಇದೀಯಾ ಅಂಥೇಳಿ. ಆದರೆ ಅವನು ಹೇಳ್ತಾನೆ, ಇಂಥವಳು ನಿನಗೆ ಪರಿಚಯನಾ ಅಂತ ಹೇಳಿ. ಹೌದು, ನನ್ನ ಫ್ರೆಂಡ್ ಅಂತ ಹೇಳ್ತಾಳೆ. ಸೊ ಆವಾಗ ನಿಮ್ಮ ಫ್ರೆಂಡನ್ನ ನಾನು ಪ್ರೀತಿ ಮಾಡಲ್ಲ, ನಾನು ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಾನೆ. ಆಗ ಒಂದಿಷ್ಟು ಸಿಟ್ಟು ಹಾಕ್ತಾಳೆ ಯುವತಿ, ನೋಡಪ್ಪ ಹಿಂಗಿಂಗೆ ಅಂಥೇಳಿ ಒಂದಿಷ್ಟು ಬೈತಾಳೆ. ಸೊ ಬೈದ ನಂತರ ಹತಾಶನಾಗಿರ್ತಕ್ಕಂತಹ ಯುವಕ ಅಥವಾ ಹುಡುಗ, ಇನ್ನೂ ಅಪ್ರಾಪ್ತ, 11 ಅಂದರೆ 11ನೇ ಕ್ಲಾಸ್ ಅಂತೆ, ಅಂದರೆ ಫಸ್ಟ್ PU. So ಹೀಗಾಗಿ ಒಂದಿಷ್ಟು ಹತಾಶನಾಗಿ ತನ್ನಿರ್ತಕ್ಕಂಥ ಹರಿತವಾಗಿರ್ತಕ್ಕಂತಹ ಒಂದು ವಸ್ತುವಿನಿಂದ ಆ ಒಂದು ಹುಡುಗಿಗೆ ಇರಿತಾನೆ. ಸೊ ಪುಣ್ಯಕ್ಕೆ ಹೊಟ್ಟೆಗೆ ಅಥವಾ ಇನ್ಯಾವುದೇ ಒಂದು ಹೊಟ್ಟೆಗೆ ಅಥವಾ ಯಾವುದೇ ಒಂದು ಭಾಗಕ್ಕೆ ಆತ ಇರಿಯೋದಿಲ್ಲ. ಅಥವಾ ಈ ಹುಡುಗಿ ಅಡ್ಡ ಬಂದು ತನ್ನ ಕೈಯನ್ನು ಇಟ್ಟಿರಬಹುದು. ಸೊ ಹೀಗಾಗಿ ಕೈಗೆ ಒಂದಿಷ್ಟು ಗಾಯ ಆಗಿದೆ ಅಂತೆ. ಸೊ ಚಾಕು ಇರಿತ ಅಂತ ಹೇಳ್ತಿದ್ದಾರೆ. ಸೊ ಈಗ ಪುತ್ತೂರು ಒಂದು ಸ್ವಲ್ಪ ಉದ್ವಿಗ್ನ ಆಗುವಂತಹ ಸ್ಥಿತಿಯಲ್ಲಿ ಇತ್ತು. ಆದರೆ ಈಗ ಸದ್ಯಕ್ಕೆ ಒಂದಿಷ್ಟು ನಾರ್ಮಲ್ ಆಗಿರ್ತಕ್ಕಂತಹ ಒಂದು ವಾತಾವರಣವನ್ನು ಪಡೆದುಕೊಂಡಿದೆ. ಸೊ ಹೀಗಾಗಿ ಸರ್ಕಾರಿ ಆ ಕಾಲೇಜ್ ಏನಿದೆ ಅಲ್ಲಿನ ಶಿಕ್ಷಕರು, ಅಂದರೆ ಶಿಕ್ಷಕರಂದರೆ ಅಲ್ಲಿ ಸರ್ಕಾರಿ ಕಾಲೇಜ್ ಆದ್ದರಿಂದ ಸೊ ಪ್ರಾಧ್ಯಾಪಕರು, ಆ ಪ್ರಾಧ್ಯಾಪಕರು ಹೇಳಿದ್ರಂತೆ, ನೋಡಮ್ಮ ಇದನ್ನು ನೀನು ದೊಡ್ಡದು ಮಾಡಬೇಡ, ಇಲ್ಲಿ ಒಂದು ಗಾಜು ನಡ್ತು ಅಥವಾ ಗಾಜು ನಿನಗೆ ತೆರೆಸ್ತು ಅಂತ ಹೇಳಿಬಿಡು, ಸೊ ಹೀಗಾಗಿ ಇಲ್ಲಿಗೆ ಮುಗಿಸು ಅಂತ ಹೇಳಿದ್ರಂತೆ. ಆದರೆ ವಿದ್ಯಾರ್ಥಿನಿ ತನ್ನ ಪೋಷಕರಿಗೆ ಹೇಳಿರುವಂಥದ್ದು, ಸೊ ಇದ್ದಿದ್ದ ಹಾಗೆ ಹೇಳಿಬಿಟ್ಟಿದ್ದಾರೆ. ಸೊ ಹೀಗಾಗಿ ಒಂದಿಷ್ಟು ಉದ್ವಿಗ್ನ ಸ್ಥಿತಿ ಇನ್ನೇನು ಉಲ್ಬಣವಾಗುವಂತಹ ರೀತಿಯಲ್ಲಿತ್ತು, ಅದೇ ಕಂಟ್ರೋಲ್ ಆಗಿರುವಂಥದ್ದು. ಸೊ ಹೀಗೆ ಈಗಿನ ಯುವಕರು ಏನಿದ್ದಾರೆ, ಯಾರಿಗೂ ಒಂದಿಷ್ಟು ನಾವು ನಮ್ಮ ಕಡೆ ಏನಂತ ಕರಿತೀವಿ, ಪುರುಸೊತ್ತು ಅಂತೀವಿ. ಸೊ ಪುರುಸೊತ್ತೇ ಇಲ್ಲ ಅಂದರೆ ತಾಳ್ಮೆನೇ ಇಲ್ಲ, ತಾಳ್ಮೆ ಇಲ್ಲಾರ್ದೇ ಸೊ ಒಂದಿಷ್ಟು ಮುಂದುವರಿತಾರೆ. ಅನೇಕ ಚಟಗಳಿಗೂ ಇವತ್ತು ವಿದ್ಯಾರ್ಥಿಗಳು ಬಲಿಯಾಗ್ತಾ ಇದ್ದಾರೆ. ಗಾಂಜಾ, ಅಫೀಮ್, ಈ ಡ್ರಗ್ಸ್ ಏನಿದೆ ಇಂಥವುಗಳಿಗೆ ಹೆಚ್ಚು ಈಗಿನ ಯುವಕರು ಅಡ್ಯಾಕ್ಟ್ ಆಗಿರುವಂಥದ್ದು. ಅನೇಕ ಸಮಸ್ಯೆಗಳಿಂದ ಇವತ್ತು ಯುವಕರು ಬಲಿಯಾಗ್ತಾ ಇದ್ದಾರೆ. ಸೊ ಇವುಗಳನ್ನೆಲ್ಲ ಕಂಟ್ರೋಲ್ ಮಾಡುವಂತಹ ಒಂದು ಸ್ಥಿತಿ ನಿರ್ಮಾಣ ಆಗಬೇಕಾಗಿದೆ, ಅಂಥ ಒಂದು ಪರಿಸರ ನಿರ್ಮಾಣವಾಗಬೇಕಾಗಿದೆ. ಸೊ ಯುವಕರ ಇಂಥ ಒಂದು ಹುಚ್ಚಾಟಕ್ಕೆ ಏನು ಹೇಳಬೇಕು ಗೊತ್ತಿಲ್ಲ. ಇದೇ ರೀತಿ ಒಂದು ರಾಜಸ್ಥಾನದಲ್ಲಿ ಇದೇ ರೀತಿ ಒಂದು ಕೇಸ್ ಆಗಿತ್ತು. ಸೊ ಆ ಥರದೇ ಒಂದು ಕೇಸ್ ಇವತ್ತು ಪುತ್ತೂರಿನಲ್ಲಿ ಆಗಿರುವಂಥದ್ದು. ಇಂತಹ ಕೇಸ್ಗಳಲ್ಲಿ ಒಂದಿಷ್ಟು ತಾಳ್ಮೆಯಿಂದ ಸಹ ಹ್ಯಾಂಡಲ್ ಮಾಡಬೇಕಾಗತ್ತೆ. ಯಾಕೆಂದರೆ ಅದರಲ್ಲೂ ಸೆನ್ಸಿಟಿವ್ ವಿಷಯಗಳಿಗೆ ಬಂದಾಗ ಬಹಳ ಬಹಳ ತಾಳ್ಮೆ ಬೇಕು. ಅಲ್ಲಿನ ಲೆಕ್ಚರ್ಗಳಾಗಿರ್ಬೋದು, ಅಲ್ಲಿನ ಪ್ರಿನ್ಸಿಪಾಲ್ಗಳಿಗಾಗಿರ್ಬೋದು, ಅತಿ ಹೆಚ್ಚು ತಾಳ್ಮೆಯಿಂದ ಅಥವಾ ವಿವೇಚನೆಯಿಂದ ಒಂದು ಕಾರ್ಯವನ್ನು ಮಾಡಬೇಕಾಗಿರುತ್ತೆ. ಸ್ನೇಹಿತರೆ, ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಮತ್ತು ಯೂಟ್ಯೂಬ್ ಚಾನಲ್ ಏನಿದೆ ಇದನ್ನು ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಪ್ರೀತಿ ಪಾತ್ರರಿಗೆ ಈ ಒಂದು ವರದಿ ಇಷ್ಟವಾಗಿದ್ದರೆ ದಯವಿಟ್ಟು ಹಂಚ್ಕೊಳ್ಳಿ. ನಮಸ್ಕಾರ, ವಂದೇ ಮಾತರಂ.